ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಇವತ್ತಿನ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಹಾದಿಯಲ್ಲಿ ಒಂದು ಸಮತೋಲನ ಮತ್ತು ಹೊಸ ಅವಕಾಶಗಳಿಗೆ ದಾರಿಯನ್ನು ಮಾಡಿಕೊಡ್ತಿದ್ದಾರೆ. ಯಾವ ರೀತಿಯ ಒಂದು ಸಮತೋಲನ ಹಾಗೆ ಒಂದು ಸ್ಪಷ್ಟತೆ ನಿಮ್ಮ ಜೀವನಕ್ಕೆ ಒಂದು ಬುದ್ಧಿವಂತಿಕೆಯ ಮೂಲಕ ನೀವು ಪಡ್ಕೊಳ್ಳುವ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೀರ. ಒಟ್ಟಾರೆಯಾಗಿ ನಿಮ್ಮ ವೃತ್ತಿ ಜೀವನ, ಕೆಲವು ಸಂಬಂಧ ಅಥವಾ ವೈಯಕ್ತಿಕ ಬೆಳವಣಿಗೆಗೆ ಸಂಬಂಧಿಸಿದ ಕೆಲವು ವಿಚಾರಗಳಲ್ಲಿ ನಿಮಗೆ ಯಾವ ರೀತಿ ಮುಂದಿನ ದಿನಗಳಲ್ಲಿ ಪರಿವರ್ತನೆ ಸಿಗುತ್ತೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಇರುತ್ತೆ. ಹಾಗಾದರೆ ಎಂದಿನಂತೆ ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಇದು ಕನೆಕ್ಟಿವ್ ಎನರ್ಜಿಯಲ್ಲೇ ಇರುತ್ತೆ. ಯಾವ ಸಮಯದ ಎನರ್ಜಿಯ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ನಿಮ್ಮ ನಂಬಿಕೆಗೆ ಅನುಸಾರವಾಗಿ ಕೆಲವು ವಿಚಾರಗಳು ನಿಮಗೆ ರೆಸೊನೇಟ್ ಆಗ್ತವೆ. ಯಾಕಂದರೆ ಎಲ್ಲರಿಗೂ ಎಲ್ಲ ವಿಚಾರಗಳು ರೆಸೊನೇಟ್ ಆಗೋದಿಲ್ಲ. ಯಾಕಂದರೆ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ, ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ನಾನು ವೈಯಕ್ತಿಕ ರೀಡಿಂಗ್ ಮಾಡ್ತಾ ಇಲ್ಲ, ಹಾಗೆ ಹಣ ತಗೊಂಡು ಕೂಡ ನಾನು ರೀಡಿಂಗ್ ಮಾಡೋದಿಲ್ಲ. ಈ ಸಮಯದ ನಿಮ್ಮ ಮನಸ್ಸಿನ ಗೊಂದಲಗಳಿಗೆ ಇಲ್ಲಿ ಯಾವ ರೀತಿ ನಿಮಗೆ ಒಂದು ಉತ್ತರ ಸಿಗ್ತಾ ಇದೆ ಅಂದರೆ, ಗುರುವಿನಲ್ಲಿ ದೃಢವಾದ ನಂಬಿಕೆ ಇಟ್ಟಿದ್ದೀರಾ, ದೈವದ ಮೊರೆ ಹೋಗಿದ್ದೀರಾ ಅಂದರೆ ಅಲ್ಲಿ ನೀವು ಒಂದು ಪ್ರಾರ್ಥನೆಯನ್ನು ಸಲ್ಲಿಸಿದಿರಾ, ನಿಮ್ಮ ಒಂದು ಪರಿಸ್ಥಿತಿ ಬದಲಾಗಬೇಕು ಅಂತೇಳಿ. ಅದಕ್ಕೆ ತಕ್ಕ ಹಾಗೆ ಇಲ್ಲಿ ಮೊದಲನೇದಾಗಿ ನಿಮಗೆ ಒಂದು ಉತ್ತರ ಸಿಗ್ತಾ ಇದೆ. ಇಲ್ಲಿ ಯಾರಿಗೂ ಯಾವುದಕ್ಕೂ ಹೆದರುವ ಅವಶ್ಯಕತೆ ಇಲ್ಲ. ನಿಮ್ಮ ಜೀವನದ ಸೃಷ್ಟಿಕರ್ತರು ನೀವೇ ಆಗಿದ್ದೀರಾ. ನಿಮ್ಮ ಕನಸುಗಳನ್ನು ನನಸಾಗಿಸಲು ಬೇಕಾದ ಎಲ್ಲ ರೀತಿಯ ಒಂದು ಅರ್ಹತೆ, ಯೋಗ್ಯತೆ ನಿಮ್ಮಲ್ಲೇ ಇದೆ. ಆತ್ಮವಿಶ್ವಾಸದಿಂದ ಒಂದು ಹೆಜ್ಜೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನದ ಕಡೆ ನೀವು ಇಟ್ಟಾಗ ಖಂಡಿತವಾಗಿಯೂ ನಿಮ್ಮ ಮುಂದಿನ ಜೀವನದ ಹಾದಿಯು ಶಾಂತಿ ಮತ್ತು ಸಮೃದ್ಧಿ ಮತ್ತು ಸಂತೋಷದಿಂದ ತುಂಬಿಸುವ ಭಾರವನ್ನು ನಾನು ತೆಗೆದುಕೊಳ್ಳುತ್ತೀನಿ. ನೀವು ಕರ್ಮದ ಮೇಲೆ ನಿಗಾ ಇಡಿ. ಅಂದರೆ ನಿಮ್ಮ ಕರ್ಮಗಳನ್ನು ಒಂದು ಒಳ್ಳೆಯ ಉದ್ದೇಶದ ದಾರಿಯತ್ತ ತೆಗೆದುಕೊಂಡು ಹೋಗುವ ಪ್ರಾಮಾಣಿಕ ಪ್ರಯತ್ನ ನಿಮ್ಮದಾಗಿರಬೇಕು. ಆಗ ಮಾತ್ರ ನಾನು ನಿಮ್ಮ ಜೊತೆಗಿದ್ದು ಎಲ್ಲ ರೀತಿಯಲ್ಲೂ ನಿಮಗೆ ಏನು ಬೇಕೋ ಅದಕ್ಕೆ ಸಹಾಯ ಮಾಡ್ತೀನಿ. ಖಂಡಿತವಾಗಿಯೂ ಈಗ ನನ್ನಿಂದ ನಿಮಗೆ ಸಹಾಯ ಸಿಗ್ತಾ ಇದೆ. ನಿಮ್ಮೊಳಗೆ ನಾನು ಕಾರ್ಯಪ್ರವೃತ್ತನಾಗಿದ್ದೇನೆ. ನಿಮ್ಮ ಮೂಲಕ ನಾನು ಒಳ್ಳೊಳ್ಳೆಯ ಕೆಲಸಗಳನ್ನು ಮಾಡಿಸ್ತಾ ಇದ್ದೀನಿ. ಯಾಕಂದರೆ ಈ ಸಮಯದಲ್ಲಿ ನೀವು ಗುರುವಿನ ಶರಣದಲ್ಲಿದ್ದೀರ. ಹಾಗಾಗಿ ಅವರು ನಿಮ್ಮೊಳಗಿನಿಂದಲೇ ಕಾರ್ಯಪ್ರವೃತ್ತರಾಗಿದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಏನು ಆಗಬೇಕು, ಏನು ಪಡ್ಕೊಳ್ಬೇಕು ಅಂತೇಳಿ ಬಯಸ್ತಾ ಇದ್ದೀರಲ್ಲ, ಅದೆಲ್ಲವೂ ನಿಮಗೆ ಸಿಗುತ್ತೆ. ಆದರೆ ಸ್ವಲ್ಪ ಸಂಯಮ ಇರಬೇಕು, ತಾಳ್ಮೆ ಇರಬೇಕು. ಹಾಗೆ ಪ್ರಾಮಾಣಿಕ ಪ್ರಯತ್ನದ ಜೊತೆ ನೀವು ಈ ವಾಸ್ತವದಲ್ಲಿ ಇವತ್ತಿನ ದಿನದ ಕರ್ಮದ ಬಗ್ಗೆಯೂ ಕೂಡ ನೀವು ಯೋಚನೆ ಮಾಡ್ತಾ ಮುಂದೆ ಸಾಗಬೇಕು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ತಾನಾಗಿ ಸಮೃದ್ಧಿ ಅನ್ನೋದು ನಿಮ್ಮನ್ನು ಆಕರ್ಷಣೆ ಮಾಡುವಂಥ ಸಮಯ ನಿಮ್ಮದಾಗಿದೆ. ಅಂದರೆ ನಿಮ್ಮ ಒಂದು ಒಳ್ಳೆಯ ಸಮಯ ಈಗಾಗಲೇ ಶುರುವಾಗಿದೆ. ಇಲ್ಲಿ ಪ್ರೀತಿ ಮತ್ತು ನಂಬಿಕೆಯ ಒರಾಕಲ್ ಸಂದೇಶ ಯಾವ ರೀತಿ ಈ ಸಮಯದಲ್ಲಿ ಬರ್ತಾ ಇದೆ ಅಂದರೆ, ನಿಮ್ಮ ಹೃದಯವು ಒಂದು ವಿಚಾರಕ್ಕೋಸ್ಕರ ಹಾತೊರಿತಾ ಇದೆ. ಖಂಡಿತ ಈ ಸಮಯದಲ್ಲಿ ಪ್ರೀತಿ ಮತ್ತು ನಂಬಿಕೆ ನಿಮ್ಮ ಜೀವನದ ಅಡಿಪಾಯವಾಗತ್ತೆ. ನೀವು ಪ್ರೀತಿಸಲು ಅರ್ಹರಾಗಿದ್ದೀರಾ. ಖಂಡಿತವಾಗಿಯೂ ನಿಮ್ಮ ಪ್ರೀತಿಯನ್ನು ಕೂಡ ನೀವು ಸ್ವೀಕರಿಸಲು ಕೂಡ ಈ ಸಮಯದಲ್ಲಿ ಸಿದ್ಧರಾಗಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಇದು ಪ್ರೀತಿಯ ವಿಚಾರದಲ್ಲಿ, ಕೆಲವು ಸಂಬಂಧಗಳ ವಿಚಾರದಲ್ಲಿ ಆಗಿರ್ಬೋದು, ಹಾಗೆ ಅಂದರೆ ವೈಯಕ್ತಿಕ ಸಂಬಂಧ, ಗಂಡ ಹೆಂಡತಿಯ ಸಂಬಂಧದಲ್ಲಾಗಿರ್ಬೋದು, ಇಲ್ಲ ಪ್ರೇಮಿಗಳ ವಿಚಾರದಲ್ಲಿ ಈ ರೀತಿಯ ಒಂದು ಮನಸ್ಥಿತಿ ಈ ಸಮಯದಲ್ಲಿ ಇದೆ. ನಿಮಗೆ ಆ ಪ್ರೀತಿ ಬೇಕಾಗಿದೆ, ಅದನ್ನು ಪಡ್ಕೊಳ್ಳೋಕ್ಕೋಸ್ಕರ ನೀವು ಹಂಬಲಿಸ್ತಾ ಇದ್ದೀರಾ, ಖಂಡಿತ ಆ ಪ್ರೀತಿಯನ್ನು ನೀವು ಪಡೆದುಕೊಳ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ನಿಮ್ಮ ಸಂಬಂಧಗಳ ಮೇಲೆ ಈ ಸಮಯದಲ್ಲಿ ನೀವು ಭರವಸೆ ಇಡಬೇಕು. ನಿಮ್ಮ ಪ್ರೀತಿ ಪಾತ್ರರಲ್ಲಿ ಮತ್ತು ನಿಮ್ಮ ಸುತ್ತಮುತ್ತಲಿನವರಲ್ಲಿ ಭರವಸೆಯನ್ನು ಕೂಡ ಇಡಬೇಕು. ಮುಕ್ತವಾಗಿ ನೀವೊಂದು ಮಾತುಕತೆಯನ್ನು, ಸಂಭಾಷಣೆಯನ್ನು ಮಾಡಬೇಕು ಕೆಲವು ಸಂಬಂಧಗಳಲ್ಲಿ. ಖಂಡಿತವಾಗಿ ಅಲ್ಲಿ ಒಂದು ಆಳವಾದ ಬಾಂಧವ್ಯ ಉಂಟಾಗತ್ತೆ. ಅದ್ರ ಜೊತೆಗೆ ಅವರ ಮನಸ್ಸಿನಲ್ಲಿ ಏನು ನಡೀತಾ ಇದೆ ಅನ್ನೋ ವಿಚಾರ ಕೂಡ ನಿಮಗೆ ಗೊತ್ತಾಗುತ್ತೆ. ಅಂದರೆ ವಿನಿಮಯ ಮಾಡ್ಕೊಳ್ಳೋ ಅವಶ್ಯಕತೆ ಈ ಸಮಯದಲ್ಲಿ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಕೆಲವು ವಿಚಾರಗಳನ್ನು ಮಾತಾಡಿ ಸರಿಪಡಿಸ್ಕೊಳ್ಳಿ, ಅದರಿಂದಲೇ ನಿಮ್ಮ ಸಂದೇಹ ಪರಿಹಾರ ಆಗುತ್ತೆ. ಮೂರನೆಯ ವ್ಯಕ್ತಿಯನ್ನು ಮಧ್ಯ ಪ್ರವೇಶ ಮಾಡ್ಕೊಳ್ಳೋಕ್ಕೆ ನೀವೇ ಬಿಡ್ತಾ ಇದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನೀವು ನೇರವಾಗಿ ಅವರೊಂದಿಗೆ ಮಾತನಾಡಿ ನಿಮ್ಮ ಗೊಂದಲಗಳಿಗೆ ಪರಿಹಾರ ಖಂಡಿತವಾಗಿಯೂ ಸಿಗತ್ತೆ. ಈ ಸಮಯದಲ್ಲಿ ನಿಮ್ಮ ದೇಹ ಮತ್ತು ಮನಸ್ಸು ಮತ್ತು ಆತ್ಮಕ್ಕೆ ಒಂದು ಪೂರ್ಣ ಚಿಕಿತ್ಸೆ ಸಿಗ್ತಾ ಇದೆ. ಅಂದರೆ ಅದು ಹೀಲ್ ಆಗ್ತಾ ಇದೆ ಒಂದು ಒಳ್ಳೆಯ ರೀತಿಲಿ. ನೀವು ಮಾಡಿದ ಪ್ರಾರ್ಥನೆಗೆ ಫಲ ಸಿಗ್ತಾ ಇದೆ, ಯಾವುದೂ ಕೂಡ ವ್ಯರ್ಥ ಆಗಿಲ್ಲ. ನಿಮ್ಮಲ್ಲಿ ಒಂದು ದಯೆ, ಕರುಣೆ, ಪ್ರೇಮದ ಭಾವ, ಸೇವೆಯ ಭಾವ ಹೆಚ್ಚಾಗ್ತಾ ಇರೋದ್ರಿಂದ ನೀವು ಪರಿಪೂರ್ಣವಾಗಿ ಒಂದು ಚಿಕಿತ್ಸೆಯನ್ನು ಪಡ್ಕೊಳ್ತಾ ಇದ್ದೀರಾ. ಅಂದರೆ ಚಿಕಿತ್ಸೆಯ ರೀತಿಯಲ್ಲಿ ನಿಮ್ಮಲ್ಲಿರುವ ಒಂದು ನೆಗೆಟಿವಿಟಿ ಆಗಿರ್ಬೋದು, ಒಂದು ದೋಷಗಳಾಗಿರ್ಬೋದು, ನಿವೃತ್ತಿಯನ್ನು ಹೊಂದುತ್ತಾ ಇದ್ದಾವೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ನಿಮ್ಮೊಳಗಿನ ಆಂತರಿಕ ಶಕ್ತಿ ಅಂದರೆ ಇನ್ನರ್ ಪವರ್ ಈಗ ಸಕ್ರಿಯವಾಗಿದೆ. ಹಾಗಾಗಿ ಇಲ್ಲಿ ಅನಾರೋಗ್ಯದ ಸಮಸ್ಯೆಯನ್ನು ಎದುರಿಸ್ತಾ ಇದ್ದೀರಾ ಅಂದರೆ ಅಂಥವರಿಗೂ ಕೂಡ ಗುಣಮುಖವಾಗುವ ಹೆಚ್ಚಿನ ಶಕ್ತಿಯನ್ನು ಈ ಸಮಯದಲ್ಲಿ ಈ ಪ್ರಕೃತಿಯಿಂದಾಗಿರ್ಬೋದು, ಈ ವಿಶ್ವದಿಂದ ಆಗಿರ್ಬೋದು, ನೀವು ನಂಬಿದ ದೈವ ಶಕ್ತಿಗಳಿಂದಾಗಿರ್ಬೋದು, ಗುರುಶಕ್ತಿಯಿಂದಾಗಿರ್ಬೋದು ನಿಮಗೆ ಸಿಗ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಆತ್ಮವಿಶ್ವಾಸ ಹೆಚ್ಚಿನ ಮಟ್ಟದಲ್ಲಿ ನಿಮ್ಮಲ್ಲಿ ಇದ್ದಾಗ ಕೂಡ ಅವೆಲ್ಲ ಶಕ್ತಿಗಳಿಗೂ ನೀವು ಪ್ರತಿಕ್ರಿಯಿಸ್ತೀರಾ. ಆಗ ನಿಮ್ಮ ದೇಹ ಬೇಗನೆ ಸ್ವಸ್ಥವಾಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ನಂಬಿಕೆ ಇಡಿ, ಖಂಡಿತವಾಗಿಯೂ ನೀವು ಅನಾರೋಗ್ಯದ ಸಮಸ್ಯೆಯಿಂದ ಮುಕ್ತರಾಗ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ. ಹಾಗೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಒಂದು ನಿಧಾನಗತಿಯಿಂದ ಪ್ರಾರಂಭವಾದ ಆ ವಿಚಾರದಲ್ಲಿ ಅದ್ಭುತವಾದ ಪರಿವರ್ತನೆ ಸಿಗ್ತದೆ. ಹಾಗಾಗಿ ನಿಮ್ಮನ್ನು ನೀವು ಜಡ್ಜ್ ಮಾಡ್ಕೊಳ್ಬೇಡಿ. ಅಂದರೆ ಏನೋ ಒಂದು ವ್ಯವಹಾರಕ್ಕೆ ಕೈ ಹಾಕಿದ್ದೀನಿ, ಇಲ್ಲಿ ಏನಾಗುತ್ತೋ ಅನ್ನೋ ರೀತಿಲಿ ಆತಂಕವನ್ನು ವ್ಯಕ್ತಪಡಿಸಬೇಡಿ. ಅಂದರೆ ನೀವು ಗುರುವಿನ ಶರಣದಲ್ಲಿ ಹೋಗಿ ಆ ಕೆಲಸವನ್ನು ಶುರು ಮಾಡಿದರೆ ಅಂದರೆ ಅವರ ಮೇಲೆ ನಂಬಿಕೆ ಇಡಿ. ಹಾಗೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನದ ಮೇಲೆ, ಹಾಗೆ ನಿಮ್ಮ ಆತ್ಮವಿಶ್ವಾಸದ ಮೇಲೆ ಖಂಡಿತವಾಗಿ ನಂಬಿಕೆ ಇಡಿ. ಈಗ ಸ್ವಲ್ಪ ನೀವು ನಿಧಾನ ಅನ್ನಿಸ್ತಾ ಇರ್ಬೋದು. ಅಂದರೆ ಸೊನ್ನೆಯಿಂದ ಶುರುವಾದ ನಿಮ್ಮ ಜೀವನ ಸಂಖ್ಯೆಯಾಗಿ ಬದಲಾಗಲಿಕ್ಕೆ ಸಮಯ ತಗೊಳ್ತಾ ಇದೆ. ಖಂಡಿತವಾಗಿಯೂ ನೀವು ನಿರೀಕ್ಷೆ ಮಾಡಿದ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ತಿರುವನ್ನು ಆ ವ್ಯಾಪಾರ ನಿಮಗೆ ತಂದುಕೊಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಪ್ರೀತಿಯಿಂದ ವ್ಯವಹರಿಸಿ, ತಾಳ್ಮೆಯಿಂದ ನೀವು ಪ್ರಾಮಾಣಿಕ ಪ್ರಯತ್ನದಲ್ಲಿ ಮುಂದುವರಿರಿ. ಖಂಡಿತವಾಗಿಯೂ ಹೊರಗಿನ ಒತ್ತಡಗಳನ್ನು ನೀವು ಬದಿಗಿಡಲೇಬೇಕು. ಯಾರೋ ಏನೋ ಬಂದು ಪದೇ ಪದೇ ದಾರಿ ತಪ್ಪಿಸುವ, ಇಲ್ಲ ನಿಮ್ಮಲ್ಲಿ ಒಂದು ನಕಾರಾತ್ಮಕತೆಯನ್ನು ತುಂಬಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂದರೆ ಅಂತಹ ಒತ್ತಡವನ್ನು ತುಂಬಿಸುವ ಜನರನ್ನು ಬದಿಗಿಟ್ಟು ಒಂದು ಒಳ್ಳೆಯ ಸೋಲ್ಸ್ ನೀಡ್ಸ್ಗಳನ್ನು ಆಲಿಸಿ ಅನ್ನೋ ರೀತಿಲಿ. ಅಂದರೆ ಒಳ್ಳೆಯದು ಸಿಗ್ತಾ ಇರತ್ತೆ, ಕೆಟ್ಟದು ಸಿಗ್ತಾ ಇರತ್ತೆ. ಹಾಗಾಗಿ ಕೆಟ್ಟದನ್ನು ಬದಿಗಿಟ್ಟು ಒಳ್ಳೆಯದನ್ನು ಆಲಿಸ್ತಾ ಹೋದಷ್ಟು ನಿಮ್ಮ ಜೀವನದಲ್ಲಿ ಅದೇ ಆಕರ್ಷಣೆ ಆಗತ್ತೆ. ನಿಮ್ಮನ್ನು ಒತ್ತಡ ಮುಕ್ತವಾಗಿಸುತ್ತೆ ಆ ವಿಚಾರ ಅನ್ನೋ ರೀತಿ ಇಲ್ಲಿ ವಿಚಾರ ಬರ್ತದೆ. ಯಾಕಂದರೆ ನೀವು ಯಾವುದಾದ್ರೂ ಒಂದು ರೀತಿಯಲ್ಲಿ ಒಂದು ವ್ಯವಹಾರಕ್ಕೆ ಕೈ ಹಾಕಿದ್ದೀರಾ, ಇಲ್ಲ ಯಾವುದೋ ಒಂದು ವಿಚಾರದಲ್ಲಿ ಒಂದು ಪರಿವರ್ತನೆಯನ್ನು ತಗೊಳ್ತಾ ಇದ್ದೀರಾ ಅಂದರೆ ಅದು ಒಮ್ಮೆಲೆ ಆಗೋದಿಲ್ಲ. ಅದರಲ್ಲಿ ನಿಮ್ಮ ಪರಿಶ್ರಮನೂ ಇರಬೇಕು, ಭಗವಂತನ ಆಶೀರ್ವಾದನೂ ಇರಬೇಕು. ಅವೆರಡನ್ನೂ ಪಡೆದುಕೊಳ್ಳುವಂಥ ಒಂದು ಯೋಗ್ಯತೆಯನ್ನು ನೀವು ಸಂಪಾದಿಸಿ ಇಟ್ಕೊಂಡಿದ್ದೀರಾ ಅಂದರೆ ಒಂದು ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ ಖಂಡಿತವಾಗಿ ಈ ಸಮಯದಲ್ಲಿ ನಿಮ್ಮ ಸಂಪೂರ್ಣ ಭಾರವನ್ನು ಗುರುವು ಭರಿಸಿದ್ದಾರೆ. ಹಾಗಾಗಿ ನಿಮಗೆ ಇಲ್ಲಿ ಕೆಲವು ಒಂದು ಉಪದೇಶಗಳು ಸಿಗ್ತಾ ಇದ್ದಾವೆ, ಹಾಗೆ ಒಂದು ಸ್ವತಂತ್ರತೆ ಸಿಗ್ತಾ ಇದೆ ಕೆಲವು ವಿಚಾರಗಳಲ್ಲಿ. ಅಂದರೆ ಕೆಟ್ಟ ಜನರಿಂದ ನೀವು ಮುಕ್ತವಾಗ್ತೀರಾ, ಅಂದರೆ ಅವರ ಒಂದು ವಿಚಾರಗಳಿಂದ ಹೊರಗೆ ಬರ್ತೀರಾ. ಹಾಗೆ ನಿಮ್ಮದೇ ಆದ ರೀತಿಲಿ ನೀವು ಸ್ವತಂತ್ರವಾಗಿ ಒಂದು ಜೀವನದ ಹೋರಾಟವನ್ನು ಮಾಡಲಿಕ್ಕೆ ಶುರು ಮಾಡಿದಿರಲ್ಲ, ಅದರಲ್ಲಿ ನಿಮಗೆ ಪ್ರಗತಿ ಉಂಟಾಗತ್ತೆ ಖಂಡಿತ. ಈಗ ನಿಮ್ಮ ಮನಸ್ಸು ಶುದ್ಧವಾಗಿದೆ, ಅದರ ಜೊತೆಗೆ ಪ್ರಸನ್ನವಾಗಿದೆ. ಅಂದರೆ ಅದರಲ್ಲಿ ಹಿಂದೆ ತುಂಬ ಒಂದು ಆತಂಕ ಆಗಿರ್ಬೋದು, ಭಯ ಆಗಿರ್ಬೋದು, ಇಲ್ಲ ಒಂದು ಏನೋ ಒಂದು ನಿರಾಸೆ ಆಗಿರ್ಬೋದು, ಇಲ್ಲ ಯಾರೋ ಏನೋ ಮಾಡ್ತಾರೆ ಅನ್ನೋ ಭಯ ಇತ್ತು. ಆದರೆ ಈಗೆಲ್ಲವನ್ನು ಅಂದರೆ ಆ ಎಲ್ಲ ವಿಚಾರಗಳನ್ನು ಬದಿಗೊತ್ತಿ ನೀವು ಅವುಗಳನ್ನು ಹೊರಗೆ ಹಾಕಿ ಈಗ ನಿಮ್ಮ ಮನಸ್ಸನ್ನು ಖಾಲಿ ಮಾಡ್ಕೊಂಡಿದ್ದೀರಾ. ಈಗ ಅದರಲ್ಲಿ ನೀವು ಏನು ತುಂಬಿಸ್ತಾ ಇದ್ದೀರಲ್ಲ ಅದು ನಿಮಗೆ ಸ್ಥಿರವಾಗಿ ನಿಲ್ಲುತ್ತೆ, ಶಾಶ್ವತವಾದ ಒಂದು ನೆಮ್ಮದಿಯನ್ನು ಕೊಡುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತಾ ಇದೆ. ಈಗಿನ ನಿಮ್ಮ ಸದ್ಯದ ಮನಸ್ಸಿನ ಒಂದು ಗೊಂದಲ ಏನಿದೆ, ಹಳೆಯ ನೆನಪುಗಳನ್ನು, ಚಿಂತೆಗಳನ್ನು ಮತ್ತು ಕೆಲವು ವಿಚಾರಗಳು ನಿಮ್ಮನ್ನು ಹಿಡಿದಿಟ್ಕೊಂಡಿದ್ದಾವಲ್ಲ, ಅವುಗಳ ಭಾರವನ್ನು ತೊರೆದು ನಾನು ಮುಂದೆ ಹೋಗಲೇಬೇಕು, ನಾನು ಏನು ಅಂದ್ಕೊಂಡಿದ್ದೀನೋ ಅದನ್ನು ಪಡ್ಕೊಳ್ಬೇಕು, ಸಾಧನೆ ಮಾಡಬೇಕು, ಆ ವಿಚಾರದಲ್ಲಿ ಪರಿವರ್ತನೆಯನ್ನು ತಗೊಳ್ಬೇಕು ಅಂತೇಳಿ ನೀವು ಹಂಬಲಿಸ್ತಾ ಇದ್ದೀರಾ. ಅದಕ್ಕೆ ಇಲ್ಲಿ ಗುರುವಿನಿಂದ ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ, ಮಾರ್ಗದರ್ಶನ, ರಕ್ಷಣೆ ಸಿಗ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅದಕ್ಕೆ ತಕ್ಕ ಹಾಗೆ ಹೊಸ ಶಕ್ತಿ, ಒಂದು ಸ್ಪಷ್ಟತೆ ಮತ್ತು ಒಂದು ಸತ್ಯದೊಂದಿಗೆ ನಿಮ್ಮ ಜೀವನದ ಹೊಸ ಆರಂಭ ಈಗಾಗಲೇ ಶುರುವಾಗಿದೆ. ಅದಕ್ಕೆ ತಕ್ಕ ಹಾಗೆ ಅವಕಾಶಗಳು ನಿಮ್ಮ ಬಳಿ ಬರ್ತವೆ, ಹಾಗೆ ಸೋಲ್ ಎನರ್ಜಿಗಳು ಕೂಡ ನಿಮಗೆ ಕನೆಕ್ಟ್ ಆಗ್ತವೆ. ಎಲ್ಲ ರೀತಿಯಲ್ಲೂ ನಿಮಗೆ ಒಂದು ಒಳ್ಳೆಯ ರೀತಿಲಿ ಪ್ರಾರಂಭ ಅಂತೂ ಮಾಡಿಸಿದೆ ಈ ವಾಸ್ತವ ಜೀವನ ಅನ್ನೋ ರೀತಿಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಇದಕ್ಕೆಲ್ಲ ಕಾರಣ ನಿಮ್ಮ ಒಂದು ಆತ್ಮವಿಶ್ವಾಸದಲ್ಲಾದ ಪರಿವರ್ತನೆ, ಹಾಗೆ ಸಂಪೂರ್ಣವಾಗಿ ನೀವು ಇಲ್ಲಿ ಒಂದು ಪ್ರೀತಿಯನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದೀರಾ. ಅಂದರೆ ನೀವು ಕೆಲವರನ್ನು ಕ್ಷಮಿಸಿ ಜೀವನದಲ್ಲಿ ಮುಂದೆ ಹೋಗಬೇಕು ಅಂತೇಳಿ ತೀರ್ಮಾನವನ್ನು ಮಾಡ್ಕೊಂಡಿದ್ದೀರಾ, ಒಂದು ವಾಸ್ತವ ಸತ್ಯವನ್ನು ಅರ್ಥ ಮಾಡ್ಕೊಂಡಿದ್ದೀರಾ. ಹಾಗಾಗಿ ನಿಮ್ಮಲ್ಲಿ ಈ ಸಮಯದಲ್ಲಿ ಒಂದು ದಯೆಯ ಭಾವ ಅತ್ಯಂತವಾಗಿ ಒಂದು ದೊಡ್ಡ ಔಷಧಿಯ ರೀತಿಯಲ್ಲಿ ಕೆಲಸ ಮಾಡ್ತದೆ. ಅಂದರೆ ನಿಮ್ಮಲ್ಲಿ ಮೂಡಿರುವ ಒಂದು ಪ್ರೇಮದ ಭಾವ, ದಯೆಯ ಭಾವ, ಕರುಣೆಯ ಭಾವ, ಸೇವೆಯ ಭಾವ ಇದೆಯಲ್ಲ, ಇವೆಲ್ಲವೂ ಕೂಡ ನಿಮ್ಮ ಜೀವನದಲ್ಲಿ ನಿಮ್ಮನ್ನು ದೋಷ ಮುಕ್ತವಾಗಿಸ್ತಾ ಇದ್ದಾವೆ. ಅಂದರೆ ಒಂದು ಔಷಧಿಯ ಥರ ಕೆಲಸ ಮಾಡ್ತಾ ಇದ್ದಾವೆ. ಖಂಡಿತವಾಗಿ ನಿಮ್ಮ ಜೀವನ ಮುಂದಿನ ದಿನಗಳಲ್ಲಿ ಬಹಳ ಮಹತ್ತರವಾದ ಒಂದು ಗೌರವವನ್ನು ಪಡ್ಕೊಳ್ಳುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಇಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ನೀವು ಸಂಪೂರ್ಣವಾಗಿ ಗುಣಮುಖರಾಗ್ತೀರಾ. ನಿಮ್ಮ ಆರೋಗ್ಯವು ಪ್ರತಿ ದಿನವೂ ಉತ್ತಮಗೊಳ್ತಾನೆ ಹೋಗ್ತಾ ಇದೆ. ಅಂದರೆ ಆ ಗುರುವಿನ ರಕ್ಷಣೆಯಲ್ಲಿದ್ದೀರಿ. ವೈದ್ಯೋ ನಾರಾಯಣೋ ಹರಿ ಅನ್ನೋ ಹಾಗೆ ಅವರೇ ನಿಮ್ಮ ರಕ್ಷಣೆಗೆ ನಿಂತಿದ್ದಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆಯೇ ಅವರ ಶರಣದಲ್ಲಿ ಹೋಗಿ ಓಂ ಸಾಯಿ ಶರಣಾಗತ ವತ್ಸಲಾಯ ನಮಃ ಅನ್ನುವ ಈ ಮಂತ್ರವನ್ನು ಜಪಿಸ್ತಾನೇ ಇರಿ. ಖಂಡಿತವಾಗಿಯೂ ಅವರೇ ನಿಮ್ಮ ಸೇವೆಯನ್ನು ಮಾಡ್ತಾ ಇದ್ದಾರೆ ಅನ್ನುವ ಭಾವದಿಂದ ನೀವು ಬೇಗನೆ ಗುಣಮುಖರಾಗ್ತೀರಾ. ಅದ್ರ ಜೊತೆಗೆ ಸೆಲ್ಫ್ ಲವ್ ಇರಬೇಕು. ಅಂದರೆ ನಿಮ್ಮನ್ನು ನೀವು ಪ್ರೀತಿಸ್ಕೊಳ್ತಾನೆ ಇರಬೇಕು, ಗೌರವಿಸ್ತಾನೆ ಇರಬೇಕು, ಯಾವಾಗಲೂ ನಿಮ್ಮನ್ನು ನೀವು ಮುಂದುವರ್ಸ್ಕೊಳ್ತಾನೆ ಹೋಗಬೇಕು, ಕುಗ್ಗಿ ಕುಸಿದು ನಿಲ್ಲಬಾರ್ದು ಅನ್ನೋ ರೀತಿಲಿ ವಿಚಾರ ಬರ್ತದೆ. ಯಾರೂ ಕೂಡ ನಿಮ್ಮ ಕೈ ಹಿಡಿದು ನಡೆಸಲಿಕ್ಕೆ ಬರೋದಿಲ್ಲ.
ನಿಮ್ಮ ಆತ್ಮವಿಶ್ವಾಸ, ನೀವು ನಂಬಿದ ಶಕ್ತಿಗಳೇ ನಿಮ್ಮನ್ನು ಕೈ ಹಿಡಿದು ನಡೆಸ್ತವೆ. ಆ ವಿಚಾರದ ಬಗ್ಗೆ ನಂಬಿಕೆ ಇಡಿ. ನಿಮಗೆ ಅಗತ್ಯವಿರುವ ಸಮಯದಲ್ಲಿ ಸರಿಯಾದ ವ್ಯಕ್ತಿ ಅಥವಾ ಒಂದು ಅವಕಾಶ ನಿಮ್ಮ ಸಹಾಯಕ್ಕೆ ಬರ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಒಂದು ಆಶೆಯ ಭಾವನೆಯನ್ನು ನೀವು ಇಟ್ಕೊಳ್ಬೇಕು, ಅದರ ಜೊತೆ ನಂಬಿಕೆ ದೃಢವಾಗಿರಬೇಕು. ನಿಮ್ಮ ಜೀವನದಲ್ಲಿ ಕತ್ತಲೆ ತುಂಬಿದ ದಿನಗಳು ಮುಕ್ತಾಯವಾದವು. ನೀವು ಈಗ ಹೊಸ ಒಂದು ಅಧ್ಯಾಯವನ್ನು ಶುರು ಮಾಡಿದ್ದೀರಾ. ಭವಿಷ್ಯದ ಮೇಲೆ ನಂಬಿಕೆ ಇಡಿ, ಎಲ್ಲವೂ ಸರಿಯಾಗತ್ತೆ. ಪ್ರಾಮಾಣಿಕ ಪ್ರಯತ್ನ ಇರಲಿ, ಕರ್ಮದ ಉದ್ದೇಶ ಒಳಿತಿನಿಂದ ಕೂಡಿರಲಿ, ಸಾಕು. ಇಷ್ಟು ಪ್ರಯತ್ನ ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಉತ್ತಮವಾಗಿಸೋದ್ರ ಜೊತೆಗೆ ಉತ್ತಮವಾದದ್ದನ್ನು ತಂದುಕೊಡುತ್ತೆ. ಈ ನಿರೀಕ್ಷೆಯಲ್ಲಿ ನೀವಿದ್ದೀರಾ, ಖಂಡಿತವಾಗಿಯೂ ಈ ಪ್ರಯೋಗ ಮಾಡಿ ನೀವೇನು ನಿರೀಕ್ಷೆ ಮಾಡಿದಿರೋ ಅದು ನಿಮಗೆ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಈ ಸಮಯದ ಎನರ್ಜಿ ಪ್ರಕಾರ ಒಂದು ಸೋಲ್ ಕ್ಲೈನ್ಸಿಂಗ್ ನಡೀತಾ ಇದೆ ನಿಮ್ಮ ಜೀವನದ ಜೊತೆ, ಅಂದರೆ ಆತ್ಮದ ಶುದ್ಧೀಕರಣ ನಡೀತಾ ಇದೆ. ಖಂಡಿತ ನಿಮ್ಮ ಒಂದು ಮನಸ್ಸನ್ನು ಕಾಡುತ್ತಾ ಇದ್ದ ನಕಾರಾತ್ಮಕತೆಗಳಾಗಿರ್ಬೋದು, ನೆಗೆಟಿವಿಟಿ ವಿಚಾರಗಳಾಗಿರ್ಬೋದು, ಮತ್ತು ಹಳೆಯ ನೋವುಗಳಾಗಿರ್ಬೋದು ದೂರವಾಗ್ತವೆ. ಇದು ನಿಮ್ಮ ಆತ್ಮವನ್ನು ನವೀಕರಿಸುವ ಒಂದು ಸಮಯವಾಗಿದೆ. ಹಾಗಾಗಿ ನೀವು ನಿಲ್ಲಬೇಡಿ, ಕುಗ್ಗಬೇಡಿ, ಜೀವನದಲ್ಲಿ ಮುಂದೆ ಸಾಕ್ತಾನೆ ಹೋಗಬೇಕು. ಹಿಂದೆ ಹಾಗಾಯಿತು ಹೀಗಾಯಿತು ಅಂಥೇಳಿ ನೀವು ಅದನ್ನೇ ಯೋಚಿಸ್ತಾ ಕುಗ್ಗಿ ಚಿಂತಿಸ್ತಾ ಅಲ್ಲೇ ಕೂತ್ಬಿಟ್ರೆ ಮೂಲೆ ಗುಂಪಾಗ್ಬಿಡ್ತೀರ. ನಿಮ್ಮನ್ನು ಕೈ ಹಿಡಿದು ನಡೆಸಲಿಕ್ಕೆ ಯಾರೂ ಕೂಡ ಬರೋದಿಲ್ಲ, ನೀವೇ ಎದ್ದೇಳಬೇಕು ಅನ್ನೋ ರೀತಿಲಿ ಈ ಸಮಯ ಹೇಳ್ತಾ ಇದೆ. ಹಾಗಾಗಿ ಆ ಸಮಯ ಕೂಡ ನಿಮ್ಮ ಒಂದು ಒಳ್ಳೆಯ ಸಮಯವಾಗಿ ಬರ್ತಾ ಇದೆ. ಅದರ ಮೇಲೆ ನಂಬಿಕೆ ಇಟ್ಟು ಮುಂದೆ ಹೋಗಿ. ಮುಂದಿನದೆಲ್ಲವನ್ನು ನಾನು ಸರಿಪಡಿಸ್ಕೊಡ್ತೀನಿ, ನನ್ನ ಮೇಲೆ ಆ ಭಾರವನ್ನು ಹಾಕಿ ಪ್ರಾಮಾಣಿಕ ಪ್ರಯತ್ನ ಪಡಿ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಬಾಬಾರವರು ಹೇಳ್ತಿದ್ದಾರೆ. ಹಾಗೆ ಈ ಸಮಯದಲ್ಲಿ ದೈವ ಶಕ್ತಿಗಳ ಆಶೀರ್ವಾದ ಕೂಡ ನಿಮ್ಮನ್ನು ಬ್ಲೆಸ್ ಮಾಡ್ತಾ ಇದೆ. ಸ್ವಲ್ಪ ನಿಮ್ಮ ಆರೋಗ್ಯದ ಕಡೆಗೆ ಹೆಚ್ಚು ಗಮನ ಕೊಡಿ ಅನ್ನೋ ರೀತಿಲಿ ಬರ್ತಾ ಇದೆ. ಅಂದರೆ ವಿಶ್ರಾಂತಿ ಕೊಡಿ, ನೀರು ಮತ್ತು ಪ್ರಕೃತಿಯೊಂದಿಗೆ ಸಮಯ ಕಳೆಯೋದ್ರಿಂದ ನಿಮ್ಮ ಚಿಕಿತ್ಸೆಯ ಪ್ರಕ್ರಿಯೆ ವೇಗವಾಗಿ ಫಲವನ್ನು ಪಡೆಯುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಪ್ರಕೃತಿಯ ಒಡನಾಟದಿಂದ ನೀವು ಬೇಗನೆ ಆರೋಗ್ಯವಂತರಾಗ್ತೀರಾ ಅನ್ನೋ ರೀತಿಲಿ, ಅಂದರೆ ಪ್ರಕೃತಿಯ ಒಡನಾಟ ಅಂದರೆ ತಿರುಗಾಡೋದಾಗಿರ್ಬೋದು, ಇಲ್ಲ ನೀರಲ್ಲಿ ಸ್ವಲ್ಪ ಕಾಲ ಒಂದು ಕಾಲು ತೊಳೆಯೋದು, ಅಂದರೆ ನೀರಿನ ಅಲೆಗಳನ್ನು ನೋಡೋದು, ಈ ರೀತಿಯಾಗಿ ಮಾಡೋದ್ರಿಂದ ಕೂಡ ಬೆಳಗಿನ ಸಮಯ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ವಲ್ಪ ಓಡಾಡೋದಾಗಿರ್ಬೋದು, ಗಾಳಿಗೆ ನಿಮ್ಮನ್ನು ಒಡ್ಡಿಕೊಳ್ಳೋ ವಿಚಾರದಲ್ಲಾಗಿರ್ಬೋದು, ಈ ಪ್ರಕೃತಿ ನಿಮ್ಮನ್ನು ಒಂದು ಒಳ್ಳೆಯ ರೀತಿಲಿ ಈ ಪ್ರಕೃತಿ ನಿಮಗೆ ಚಿಕಿತ್ಸೆ ಕೊಡುತ್ತೆ. ಖಂಡಿತವಾಗಿ ಅವುಗಳ ಮೇಲೆ ನಂಬಿಕೆ ಇಟ್ಟಾಗ ನೀವು ಅದರದ್ದೇ ಆದ ರೀತಿಲಿ ಔಷಧೋಪಚಾರವನ್ನು ಪಡ್ಕೊಳ್ತೀರಾ. ಅಂದರೆ ಪಂಚಭೂತಗಳು ಕೂಡ ನಿಮ್ಮನ್ನು ಹೀಲ್ ಮಾಡಲಿಕ್ಕೆ ಈ ಸಮಯವನ್ನು ಆರಿಸ್ಕೊಂಡಿದ್ದಾವೆ. ಹಾಗಾಗಿ ನೀವು ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ವಲ್ಪ ನಿಮ್ಮ ದೇಹಕ್ಕೆ ಆರೋಗ್ಯಯುತವಾದ ಯೋಗಗಳನ್ನು ಮಾಡಿ, ಧ್ಯಾನಗಳನ್ನು ಮಾಡಿ, ಅಂದರೆ ಸ್ವಲ್ಪ ಓಡಾಡಿ, ಹಾಗೆ ಸ್ವಲ್ಪ ನೀರನ್ನು ಕುಡೀರಿ, ಹಾಗೆ ನೀರು ಹರಿಯುವ ಜಾಗಕ್ಕೆ ಹೋಗಿ ಪ್ರಕೃತಿಯ ಜೊತೆ ಒಡನಾಟದ ಸಂಬಂಧವನ್ನು ಇಟ್ಕೊಳ್ಳಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಕೆಲವರ ಎನರ್ಜಿ ಪ್ರಕಾರ ಈ ಸಮಯದಲ್ಲಿ ನಿಮಗೆ ಅದರ ಅಗತ್ಯ ಇದೆ. ಮನಸ್ಸನ್ನು ಕೂಡ ಹೀಲ್ ಮಾಡುತ್ತೆ, ಅಂದರೆ ನೊಂದ ಮನಸ್ಸನ್ನು ಕೂಡ ಸರಿಪಡಿಸುತ್ತೆ. ಹಾಗೆ ನಿಮ್ಮ ದೇಹದಲ್ಲಿರುವ ಒಂದು ದೋಷಗಳನ್ನು, ಹಾಗೆ ದೇಹದಲ್ಲಿರುವ ಕೆಲವು ಬಾಧೆಗಳನ್ನು ಕೂಡ ನಿವಾರಣೆ ಮಾಡ್ತವೆ ಈ ಪಂಚಭೂತಗಳ ಶಕ್ತಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಈ ಸಮಯದಲ್ಲಿ ನಿಮಗೆ ಇದರ ಅಗತ್ಯ ಇದೆ. ಹಾಗಾಗಿ ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ, ನೀವು ತುಂಬ ಆಸ್ಪತ್ರೆಯನ್ನು ಸುತ್ತುತ್ತಾ ಇದ್ದೀರಾ ಒಂದು ಅನಾರೋಗ್ಯದ ಸಮಸ್ಯೆಯನ್ನು ದೂರ ಮಾಡ್ಕೊಳ್ಳೋಕ್ಕೆ, ಇಲ್ಲ ಅಂದರೆ ಕೆಲವೊಂದು ಪಡ್ಕೊಳ್ಳೋಕ್ಕೆ, ಅಂದರೆ ಒಂದು ಸಂತಾನ ಆಗಿರ್ಬೋದು, ಇನ್ನು ಯಾವುದೇ ರೀತಿ ವಿಚಾರದಲ್ಲಿ ಯಾರೋ ನಿಂದಿಸ್ತಾ ಇದ್ದಾರೆ, ನೋವು ಕೊಡ್ತಾ ಇದ್ದಾರೆ, ಈ ರೀತಿ ವಿಚಾರಗಳನ್ನು ಕೂಡ ನೀವು ಅನುಭವಿಸ್ತಾ ಇದ್ದೀರಾ ಈ ಸಮಯದಲ್ಲಿ. ಹಾಗಾಗಿ ನೀವು ಪ್ರಕೃತಿಗೆ ನಿಮ್ಮನ್ನು ಒಡ್ಡಿಕೊಂಡಾಗ ಖಂಡಿತವಾಗಿಯೂ ಆ ಪ್ರಕೃತಿ ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನೀವು ಅದರ ಮೊರೆ ಹೋಗಿ, ಅಂದರೆ ಪ್ರಕೃತಿ ನಿಮಗೆ ಚಿಕಿತ್ಸೆ ನೀಡಲು ಸಿದ್ಧವಾಗಿದೆ, ಆ ಸಮಯವನ್ನು ಬಳಸ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಖಂಡಿತವಾಗಿ ನಿಮ್ಮ ಸುತ್ತಮುತ್ತ, ನಿಮ್ಮ ಮನೆಯ ಸುತ್ತಮುತ್ತ ಪಾರ್ಕ್ ಇದೆ ಅಂದರೆ ಖಂಡಿತವಾಗಿ ಹೋಗಿ ಬೆಳಗಿನ ಸಮಯದಲ್ಲಿ ಓಡಾಡಿ ಸ್ವಲ್ಪ ಧ್ಯಾನ ಮಾಡಿ ಅಲ್ಲೇ ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಪೂಜೆ ಅಂದ ತಕ್ಷಣ ಮನೆಯಲ್ಲೇ ದೀಪ ಬೆಳಗ್ಗೆ ಪೂಜೆ ಮಾಡಬೇಕು ಅಂತ ಇಲ್ಲ. ಕೆಲವೊಂದು ಸಾರಿ ನಿಮಗೆ ಅನಾರೋಗ್ಯದ ಸಮಸ್ಯೆ ಕಾಡ್ತಾ ಇರೋದ್ರಿಂದ ಇಂತಹ ವಿಚಾರಗಳಲ್ಲಿ, ಅಂದರೆ ಪೂಜೆ, ಒಂದು ವ್ರತ, ಈ ರೀತಿ ದೀಪಾರಾಧನೆ ವಿಚಾರಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಳೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮನ್ನು ನೀವು ಪ್ರಕೃತಿಯ ಮಡಿಲಲ್ಲಿ ಇಟ್ಟು ನೋಡಿ, ಖಂಡಿತವಾಗಿ ಆ ಪ್ರಕೃತಿ ನಿಮ್ಮನ್ನು ಲಾಲನೆ ಪಾಲನೆ ಮಾಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಳ್ಳಿಯಲ್ಲಿದ್ದೀರಾ, ಸ್ವಲ್ಪ ಸಿಟಿಯಿಂದ ಹೊರಗೋದ್ರೆ ನಮಗೆ ಪ್ರಕೃತಿ ಸಿಗುತ್ತೆ, ಶುದ್ಧವಾದ ಪ್ರಕೃತಿ ಅಂದರೆ ಖಂಡಿತವಾಗಿ ಆಗಾಗ ವಾರಕ್ಕೆ ಒಂದು 2-3 ಸರಿನಾದರೂ ಹೋಗೋ ಅವಕಾಶ ಸಿಗುತ್ತೆ. ಅಂದರೆ ಸಂಜೆ ಇಲ್ಲ ಬೆಳಗ್ಗೆ ಖಂಡಿತವಾಗಿ ಹೋಗಿ ಬನ್ನಿ. ಯಾಕಂದರೆ ಹಣ ಖರ್ಚು ಮಾಡಿದ್ರಷ್ಟೇ ಆರೋಗ್ಯ ಬರೋದಿಲ್ಲ, ಹಣ ಖರ್ಚು ಮಾಡಿದ್ರಷ್ಟೇ ಮನಸ್ಸಿಗೆ ನೆಮ್ಮದಿ, ಮಾನಸಿಕವಾಗಿ ಒಂದು ಬಲ ಬರೋದಿಲ್ಲ. ಪ್ರಕೃತಿ ಕೂಡ ಅದನ್ನು ನಿಮಗೆ ಕೊಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅದನ್ನು ಅರ್ಥ ಮಾಡಿಕೊಂಡ್ರೆ, ವಾಸ್ತವ ಕೆಲವು ಸತ್ಯಗಳನ್ನು ನೀವು ಅರ್ಥ ಮಾಡಿಕೊಂಡ್ರೆ ಖಂಡಿತವಾಗಿಯೂ ನೀವೇ ನಿಮ್ಮಿಂದ ಹೀಲಾಗುವ ಒಂದು ಕಲೆಯನ್ನು ಕಲ್ತ್ಕೊಳ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಈ ಸಮಯದ ಎನರ್ಜಿಯ ಪ್ರಕಾರ ಕೆಲವರಿಗೆ ಇದರ ಅವಶ್ಯಕತೆ ಇತ್ತು ಅನಿಸುತ್ತೆ, ಅದಕ್ಕೋಸ್ಕರ ಈ ಮೆಸೇಜ್ ನಿಮಗೆ ಸಿಗ್ತಾ ಇದೆ. ಕೆಲವರಿಗೆ ಒಂದು ಉತ್ತಮ ಸಮಯ ಕೂಡಿ ಬರ್ತದೆ. ಖಂಡಿತವಾಗಿ ಅನಿರೀಕ್ಷಿತ ಅವಕಾಶಗಳು ನಿಮಗೆ ಸಿಗ್ತವೆ, ಅದೃಷ್ಟವನ್ನು ಕೂಡ ತರ್ತವೆ. ಈ ಶುಭ ಕಾಲವನ್ನು ನೀವು ಸದ್ಬಳಕೆ ಮಾಡ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಸ್ಥಗಿತಗೊಂಡಿದ್ದ ಕೆಲವು ವಿಷಯಗಳು ಈಗ ವೇಗವಾಗಿ ಮುಂದುವರಿತವೆ. ಅಂದರೆ ಅದು ವೃತ್ತಿ ಜೀವನದಲ್ಲಿ ಆಗಿರ್ಬೋದು, ಹಣಕಾಸಿನ ವಿಚಾರದಲ್ಲಾಗಿರ್ಬೋದು, ವೈಯಕ್ತಿಕ ಸಂಬಂಧಗಳಲ್ಲಾಗಿರ್ಬೋದು, ಒಟ್ಟಾರೆಯಾಗಿ ನೀವು ಬದಲಾವಣೆಯನ್ನು ಸ್ವೀಕರಿಸ್ತೀರಾ, ಇದರಿಂದ ನೀವು ಖುಷಿ ಆಗ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಈ ಸಮಯದಲ್ಲಿ ಯಾವ ರೀತಿ ಒಂದು ಮೆಸೇಜ್ ಸಿಗ್ತಾ ಇದೆ ಕೆಲವರಿಗೆ ಅಂದರೆ, ನೀವೊಂದು ಹೊಸ ಸೈಕಲನ್ನು ಖರೀದಿ ಮಾಡ್ತೀರಾ, ಬೈಕನ್ನು ಕೂಡ ಖರೀದಿ ಮಾಡ್ತೀರಾ. ಹಾಗಾಗಿ ಭಯವಿಲ್ಲದೆ ನೀವು ಆನಂದದಿಂದ ಅದನ್ನು ಸ್ವೀಕರಿಸಿ, ಹಾಗೆ ಒಂದು ಸಕಾರಾತ್ಮಕ ಚಿಂತನೆಗಳೊಂದಿಗೆ ಅದ್ಭುತವಾಗಿ ನೀವು ಅದನ್ನು ಓಡಿಸಿ ನಿಮ್ಮ ಜೀವನದಲ್ಲಿ ನಿಮಗೆ ಪ್ರಗತಿ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಯಾರೋ ಈ ಸಮಯದಲ್ಲಿ ಅದನ್ನು ಕೊಂಡ್ಕೊಳ್ತೀರೇನೋ, ಅದಕ್ಕೋಸ್ಕರ ಇಲ್ಲಿ ಈ ಮೆಸೇಜ್ ಬರ್ತಾ ಇದೆ. ಅಂದರೆ ನಿಮ್ಮ ಈಗಿನ ಎನರ್ಜಿಯ ಪ್ರಕಾರ ನೀವು ಆ ಎನರ್ಜಿಗೆ ಕನೆಕ್ಟ್ ಆಗ್ತಾ ಇದ್ದೀರಾ. ಕೆಲವರಿಗೆ ಇಲ್ಲಿ ಯಾವ ರೀತಿ ಒಂದು ಮೆಸೇಜ್ ಸಿಗ್ತಾ ಇದೆ ಅಂದರೆ, ನಿಮ್ಮ ಹಿಂದಿನ ಅನುಭವಗಳು ನಿಮ್ಮನ್ನು ಬಲಿಷ್ಠರನ್ನಾಗಿಸ್ತಾ ಇದ್ದಾವೆ. ಅಂದರೆ ನೀವು ಕಲಿತ ಪಾಠಗಳು ವ್ಯರ್ಥವಾಗಿಲ್ಲ. ಆ ನೋವು ಮತ್ತು ಆ ಶ್ರಮದ ಒಂದು ಜೀವನ ನಿಮಗೆ ಅಚ್ಚಳಿಯದಂಥ ಒಂದು ಪಾಠವನ್ನು ಕಲಿಸಿದೆ, ಅರಿವನ್ನು ಮೂಡಿಸಿದೆ. ಖಂಡಿತವಾಗಿ ಅದು ನಿಮಗೆ ಮುಂದೆ ಸಾಗಲು ಕೂಡ ಒಂದು ಪರಿವರ್ತನೆಯಾಗಿ ಸಹಾಯ ಮಾಡಿದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಇದನ್ನು ನೀವು ಗೌರವಿಸಿದಿರ, ಗೌರವಿಸಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಒಂದು ಮೆಸೇಜನ್ನು ಕೊಡ್ತಿದ್ದಾರೆ. ಯಾಕಂದರೆ ನಾವು ಏನು ನಮಗೊಂದು ಪಾಠ ಸಿಕ್ಕಿರುತ್ತಲ್ಲ, ಅದು ಯಾರದ್ದೇ ಮೂಲಕ ಸಿಗಲಿ, ಹೇಗೆ ಸಿಗಲಿ, ಯಾವ ಸಮಯದಲ್ಲೇ ಸಿಗಲಿ, ಅದನ್ನು ಗೌರವಿಸಬೇಕು. ಆಗ ಅದು ನಮ್ಮ ಜೀವನದಲ್ಲಿ ಪರಿವರ್ತನೆ ಸಿಗುವಂತೆ ಮಾಡುತ್ತೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಸಿಕ್ಕ ನೋವುಗಳಿಗಾಗಿರ್ಬೋದು, ಕೆಟ್ಟ ಸಮಯಕ್ಕಾಗಿರ್ಬೋದು, ಕೆಟ್ಟ ಜನರಿಗಾಗಿರ್ಬೋದು, ಏನೇ ಒಂದು ಸಿಕ್ಕಿರಲಿ, ಅವುಗಳಿಂದ ನೀವು ಒಂದಲ್ಲ ಒಂದು ರೀತಿಲಿ ಪಾಠ ಕಲಿಸಿದರೆ, ಹಾಗಾಗಿ ಅವುಗಳನ್ನು ಗೌರವಿಸಿ ಕೃತಜ್ಞತಾ ಭಾವದಿಂದ ಅವುಗಳನ್ನು ಮರೆತು ಬಿಡಿ, ಹಿಂದೆ ಸರಿಸಿ ನೀವು ಮುಂದೆ ಹೋಗಿ ಅನ್ನೋ ರೀತಿಲಿ ಬಾಬಾ ನಿಮಗೆ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ನಿನ್ನ ಪಾಪದ ಭಾರವನ್ನು ನನ್ನ ಪಾದಗಳ ಮೇಲಿಟ್ಟು ಶರಣಾಗಿದೆಯಾ, ಖಂಡಿತ ನಾನು ನಿನ್ನ ಕೈಗಳನ್ನು ಬಿಡೋದಿಲ್ಲ ಅನ್ನೋ ರೀತಿಲಿ ಬಾಬಾ ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದಾರೆ. ಪ್ರತಿ ಹಂತದಲ್ಲೂ ನೀನು ನೆನೆದ ಮರುಕ್ಷಣವೇ ನಾನು ನಿನ್ನ ಜೊತೆಗಿರ್ತೀನಿ, ನಿನ್ನ ಉಸಿರಾಗಿದ್ದೀನಿ, ನಿನ್ನ ಕಣ್ಣಿನ ರೆಪ್ಪೆಯ ಬಡಿತವಾಗಿದ್ದೀನಿ, ನಿನ್ನ ಹೃದಯದ ಪ್ರತಿ ಬಡಿತವೂ ನಾನೇ ಆಗಿದ್ದೀನಿ. ಆ ನಂಬಿಕೆ ನಿನ್ನಲ್ಲಿರಲಿ, ಖಂಡಿತವಾಗಿಯೂ ನಾನು ನಿನ್ನ ಜೊತೆಯೇ ಇರುವ ಉಪಸ್ಥಿತಿಯನ್ನು ನಿಮಗೆ ಸಿಗುವ ಸಹಾಯದ ಮೂಲಕ ಆಗಿರ್ಬೋದು, ಒಂದು ಒಳ್ಳೆಯ ಅದ್ಭುತ ಪರಿವರ್ತನೆಯ ಮೂಲಕ ಆಗಿರ್ಬೋದು, ನಿನಗೆ ನಾನು ಅದರ ಮೂಲಕ ಕಾಣಿಸ್ಕೊಳ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಈ ಕ್ಷಣದಲ್ಲಿ ನೀವು ನಿಮ್ಮ ಆಂತರಿಕ ಶಾಂತಿ ಅಂದರೆ ಇನ್ನರ್ ಪೀಸ್ ಮತ್ತು ಸಮತೋಲನವನ್ನು ಬ್ಯಾಲೆನ್ಸ್ ಕಂಡುಕೊಳ್ತಾ ಇದ್ದೀರಾ. ನೀವು ಸರಿಯಾದ ಹಾದಿಯಲ್ಲೇ ಸಾಗ್ತಾ ಇದ್ದೀರಾ. ನಿಮ್ಮ ಶಕ್ತಿಯನ್ನು ವ್ಯರ್ಥ ಮಾಡುವ ಪರಿಸ್ಥಿತಿಗಳನ್ನು ಅಥವಾ ಜನರನ್ನು ನೀವು ದೂರವೇ ಇಡಬೇಕು. ನಿಮ್ಮ ನಿರ್ಧಾರಗಳ ಮೇಲೆ ನಂಬಿಕೆ ಇಡಿ. ನಿಮ್ಮ ಇಂದಿನ ಪ್ರಯತ್ನಗಳು ಭವಿಷ್ಯದ ಯಶಸ್ಸಿಗೆ ಭದ್ರ ಬುನಾದಿಯಾಗಿದ್ದಾವೆ. ನಿಮ್ಮ ಮುಂದಿನ ಭವಿಷ್ಯ ಜೀವನ ಸಂತೋಷ ಮತ್ತು ಸಮೃದ್ಧಿಯಿಂದ ತುಂಬಿದೆ. ನಿಮ್ಮ ಕನಸು ಮತ್ತು ಗುರಿಗಳನ್ನು ತಲುಪಲು ಬೇಕಾದ ಎಲ್ಲ ರೀತಿಯ ಒಂದು ಅವಕಾಶಗಳನ್ನು ನಿಮ್ಮ ಹಾದಿಗೆ ಬರುವಂತೆ ನಾನು ಮಾಡ್ತಾ ಇದ್ದೀನಿ. ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ನಾನು ಧೈರ್ಯವಾಗಿದ್ದೀನಿ, ಬಲವಾಗಿದ್ದೀನಿ, ನಿಮ್ಮ ಕನಸನ್ನು ನನಸು ಮಾಡಿಕೊಳ್ಳಲು ನಿಮಗೆ ಸಹಾಯವಾಗಿದ್ದೀನಿ. ಹಾಗಾಗಿ ಸಕಾರಾತ್ಮಕ ಮನೋಭಾವದಿಂದ ಮುನ್ನಡೆಯಿರಿ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಎಚ್ಚರಿಕೆಯನ್ನು ಕೂಡ ಸೂಚಿಸ್ತಾ ಇದ್ದಾರೆ. ಕೆಲವೊಂದು ಸಾರಿ ನಿಮ್ಮ ಎದುರಿಗಿರುವ ಒಂದು ಸವಾಲುಗಳನ್ನಾಗಿರ್ಬೋದು, ಇಲ್ಲ ನಿಮ್ಮನ್ನು ಯಾರೋ ವಿರೋಧಿಸುವ ಶತ್ರುಗಳನ್ನಾಗಿರ್ಬೋದು, ಅವರ ಬಗ್ಗೆ ಯೋಚನೆ ಮಾಡಿ ನೀವು ಭಯಕ್ಕೆ ಒಳಗಾದಾಗ ಮೊದಲು ಅದು ನಿಮ್ಮೊಳಗೆ ಒಂದು ಭಯದ ರೂಪದಲ್ಲಿ ಒಂದು ಅಸಮತೋಲನವನ್ನು ಉಂಟು ಮಾಡುತ್ತೆ. ಹಾಗಾಗಿ ಆಗ ಏನಾಗುತ್ತೆ ಅಂದರೆ ಅದು ನಿಮ್ಮ ಒಂದು ಭೌತಿಕ ಒಂದೇ ಹೊರಗಿನ ಜೀವನದ ಮೇಲೂ ಒಂದು ಅಸಮತೋಲನವನ್ನು ಉಂಟು ಮಾಡ್ಕೊಳ್ಳೋಕ್ಕೆ ದಾರಿ ಮಾಡಿಕೊಡುತ್ತೆ. ಹಾಗಾಗಿ ನೀವು ಧೈರ್ಯವಾಗಿರಿ. ಈಗಿನ ಪರಿಸ್ಥಿತಿಯನ್ನು ಭಾವನಾತ್ಮಕವಾಗಿ ಅಷ್ಟೇ ಅಲ್ಲದೆ ನ್ಯಾಯಯುತವಾಗಿ ಮತ್ತು ತಾರ್ಕಿಕವಾಗಿ ವಿಶ್ಲೇಷಿಸಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಮನುಷ್ಯರು ಅಂದಮೇಲೆ ಕೆಲವು ತಪ್ಪುಗಳಾಗೋದು ಸಹಜ. ಹಾಗಾಗಿ ನಿಮ್ಮ ವಿರೋಧಿಯ ನಡುವೆ ಕೂಡ ನೀವು ಒಂದು ಸಮತೋಲನದ ಒಂದು ಬ್ಯಾಲೆನ್ಸ್ ಮತ್ತು ಒಂದು ಸತ್ಯ ಎಲ್ಲಿದೆ ಎಂಬುದನ್ನು ನೋಡಿ. ನೀವು ಯಾವುದೇ ಒಂದು ತಪ್ಪು ಮಾಡದಿದ್ದರೆ ನಿಮ್ಮ ಆತ್ಮವಿಶ್ವಾಸವನ್ನು ಗಟ್ಟಿಯಾಗಿಟ್ಕೊಳ್ಳಿ. ತಪ್ಪು ಆಗಿದ್ದಲ್ಲೂ ಕೂಡ ಅವುಗಳನ್ನು ಪರಿವರ್ತನೆಯಲ್ಲಿ ನಾನು ಸರಿಪಡಿಸ್ಕೊಳ್ತೀನಿ ಅನ್ನೋ ರೀತಿಲಿ ಕರ್ಮಗಳ ಉದ್ದೇಶಕ್ಕೆ ತಗೊಂಡೋಗಿ ಸರಿಪಡಿಸ್ಕೊಳ್ತೀನಿ ಅನ್ನುವ ಒಂದು ಆತ್ಮವಿಶ್ವಾಸ ನಿಮಗೆ ಮುಂದಿನ ದಾರಿಯನ್ನು ತೋರಿಸುತ್ತೆ. ಅಂದರೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಆಗಿದ್ದ ತಪ್ಪುಗಳ ಮೇಲೆ ನೀವು ಪಶ್ಚಾತ್ತಾಪ ಪಟ್ಟು ಅವುಗಳನ್ನು ಹಿಂದೆ ಸರಿಸಿ ಪ್ರಾಮಾಣಿಕ ಪ್ರಯತ್ನದೊಂದಿಗೆ ಮುಂದುವರಿತೀರಲ್ಲ, ಖಂಡಿತವಾಗಿ ಅದಕ್ಕೆ ಒಂದು ಗೌರವ ಮಾನ್ಯತೆ ಸಿಗುತ್ತೆ. ಯಾವಾಗಲೂ ಶಾಂತ ಮತ್ತು ತಾಳ್ಮೆಯ ಮನಸ್ಥಿತಿಯೊಂದಿಗೆ ನಿಮ್ಮ ಎದುರಿಗಿರುವ ವಿರೋಧಿಗಳನ್ನಾಗಿರ್ಬೋದು, ಕೆಲವು ವಿಚಾರಗಳನ್ನಾಗಿರ್ಬೋದು ನಿಯಂತ್ರಿಸಬಹುದು ಅನ್ನೋ ರೀತಿಲಿ ನೀವು ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ನೋಡಿ, ಖಂಡಿತವಾಗಿಯೂ ಅದು ನಿಮ್ಮ ಜೀವನದಲ್ಲಿ ಕೆಲಸ ಮಾಡುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಅಂದರೆ ಕೋಪದ ಕೈಗೆ ಬುದ್ಧಿ ಕೊಟ್ಟು ಆ ರೀತಿಯಾಗಿ ವರ್ತಿಸಿದಾಗ ನಿಮ್ಮ ಜೀವನದಲ್ಲಿ ಅಧಿಕ ಸಮಸ್ಯೆಗಳನ್ನು ನೀವು ಎದುರು ಮಾಡ್ಕೊಳ್ತೀರಾ. ಅಂದರೆ ಉಗುರಲ್ಲಿ ಹೋಗೋದಕ್ಕೆ ಕೊಡ್ಲಿ ತಗೊಳ್ತೀವಿ ಅಂತಾರಲ್ಲ, ಆ ರೀತಿ. ಹಾಗಾಗಿ ಇಲ್ಲಿ ಬಾಬಾ ನಿಮಗೆ ಯಾವ ರೀತಿ ಹೇಳ್ತಾ ಇದ್ದಾರೆ ಅಂದರೆ, ನಿಮ್ಮ ನಿಜವಾದ ಶತ್ರುಗಳನ್ನು ಅಥವಾ ಸವಾಲುಗಳನ್ನೇ ಆಗಿರ್ಬೋದು, ಹೊರಗಿನ ಆಕ್ರಮಣಕ್ಕಿಂತ ಆಂತರಿಕ ಶಾಂತಿ ಮತ್ತು ಧೈರ್ಯದಿಂದ ನೀವು ವರ್ತಿಸ್ತಿರಲ್ಲ, ಅದೇ ಮುಖ್ಯವಾದ ಒಂದು ಬದಲಾವಣೆಯನ್ನು ತರುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಒಂದು ಗೈಡೆನ್ಸ್ ಕೊಡ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ಒಂದು ನ್ಯಾಯಕ್ಕೋಸ್ಕರ ಬಹಳ ಪ್ರಾಮಾಣಿಕ ಪ್ರಯತ್ನವನ್ನು ಪಡ್ತಾ ಇದ್ದೀರಾ. ಹಾಗೆ ಕೆಲವು ವಿಚಾರಗಳಲ್ಲಿ ಪರಿವರ್ತನೆಯನ್ನು ತಂದ್ಕೊಳ್ಬೇಕು ಅಂತ ಕೂಡ ಹಂಬಲಿಸ್ತಾ ಇದ್ದೀರಾ. ನಿಮ್ಮ ಆಂತರಿಕ ಶಕ್ತಿಯನ್ನು, ಅಂದರೆ ನಿಮ್ಮ ಸಹಜ ಸಾಮರ್ಥ್ಯವನ್ನು ನಂಬಿ ಯಾವುದೇ ಹಿಂಜರಿಕೆ ಇಲ್ಲದೆ ನಿಮ್ಮ ನಿಲುವನ್ನು ಸ್ಪಷ್ಟಪಡಿಸಿ, ಅಂದರೆ ಮುಂದುವರಿರಿ ಆ ವಿಚಾರದಲ್ಲಿ, ಖಂಡಿತವಾಗಿಯೂ ನಿಮಗೆ ನ್ಯಾಯ ಸಿಗುತ್ತೆ, ನಿಮ್ಮ ಜೊತೆಗೆ ನಾನಿದ್ದೀನಿ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಒಂದು ಭರವಸೆಯನ್ನು ಮೂಡಿಸ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿರುವ ಕೆಲವು ಸವಾಲುಗಳನ್ನು ಯಶಸ್ವಿಯಾಗಿ ನೀವು ದಾಟಬೇಕು ಅಂದರೆ ನಿಮಗೆ ದೃಢವಾದ ಒಂದು ಸಂಕಲ್ಪ ಇರಬೇಕು, ಅದರ ಮೇಲೆ ನಿಯಂತ್ರಣ ಇರಬೇಕು. ಖಂಡಿತವಾಗಿಯೂ ನೀವೇನು ಅಂದ್ಕೊಂಡಿದ್ದೀರಲ್ಲ ಅದರ ಬಗ್ಗೆ ಗಮನ ಹರಿಸಿ ನೀವು ಕೆಲಸ ಮಾಡಿದಾಗ ನೀವು ಅದರಿಂದ ಹೊರಗೆ ಬರ್ತೀರಾ, ಜಯ ನಿಮ್ಮದೇ ಆಗತ್ತೆ. ಅನಗತ್ಯ ಜಗಳಗಳನ್ನಾಗಿರ್ಬೋದು, ಅನಗತ್ಯ ಪ್ರತಿಕ್ರಿಯೆಗಳಿಂದ ನೀವು ನಿಮ್ಮ ಶಕ್ತಿಯನ್ನು ವ್ಯರ್ಥ ಮಾಡ್ಕೊಳ್ಬೇಡಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಗೆಲುವು ನಿಮ್ಮದೇ ಆಗಿರುತ್ತೆ. ಆ ಗೆಲುವು ನಿಮ್ಮ ಇಚ್ಛಾಶಕ್ತಿ ಮತ್ತು ಭಾವನೆಗಳ ಮೇಲೆ ನೀವು ಸಾಧಿಸುವ ಸ್ವಯಂ ನಿಯಂತ್ರಣದಿಂದ ಮಾತ್ರ ಸಾಧ್ಯ ಆಗತ್ತೆ. ಹಾಗಾಗಿ ಅನವಶ್ಯಕವಾದ ಜಗಳಗಳಾಗಿರ್ಬೋದು, ಅನವಶ್ಯಕವಾದ ಕೆಲವು ವಿಚಾರಗಳಲ್ಲಿ ನೀವು ಭಾಗಿಯಾಗಬೇಡಿ, ಅದರಿಂದ ಸಮಸ್ಯೆಗಳ ಹೆಚ್ಚು ಈ ಸಮಯದಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಎಚ್ಚರಿಕೆಯಿಂದ ಕಾರ್ಯನಿರ್ವಹಿಸಿ ಮುಂದೆ ಸಾಗಿ, ಖಂಡಿತವಾಗಿಯೂ ನಾನು ನಿಮ್ಮ ಜೊತೆಗಿದ್ದೀನಿ. ಹಾಗೆ ವಿರೋಧವನ್ನು ಎದುರಿಸಲು ಹೊರಗಿನ ಶಕ್ತಿಗಿಂತ ನಿಮ್ಮ ಶಾಂತ ಮನಸ್ಸು ಮತ್ತು ಸತ್ಯದ ನಿಷ್ಠೆಗೆ ಪ್ರಮುಖವಾದ ಜಯ ಸಿಗತ್ತೆ, ಅದರೊಂದಿಗೆ ನಾನಿದ್ದೀನಿ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಈ ಸಮಯದಲ್ಲಿ ನಿಮಗೆ ಏನು ದೊರಕಬೇಕು ಅಂತ ಇದೆಯಲ್ಲ ಅದನ್ನು ನಾನು ದೊರಕಿಸಿ ಕೊಟ್ಟೇ ಕೊಡ್ತೀನಿ. ನನ್ನ ಮೇಲೆ ನಂಬಿಕೆ ಇಟ್ಟಿದ್ದೀರಾ ಅಂದರೆ ಸಂದೇಹ ಪಡಬೇಡಿ, ಖಂಡಿತವಾಗಿಯೂ ಅದು ನಡೆದೇ ತೀರುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಮತ್ತೊಂದು ಭರವಸೆಯನ್ನು ಕೊಡ್ತಾ ಇದ್ದಾರೆ. ಈ ಸಮಯದಲ್ಲಿ ಗುರುವಿನಿಂದ, ದೈವಶಕ್ತಿಗಳಿಂದ ನಿಮಗೆ ಒಂದು ಸಂದೇಶ ಕೂಡ ಇಲ್ಲಿ ಸಿಗ್ತಾ ಇದೆ. ಯಾವ ರೀತಿ ಅಂದರೆ ಒಂದು ಸಲಹೆ ರೂಪದಲ್ಲಿ ನಿಮ್ಮ ಈ ಏಕಾಂತ ಸಮಯ ಏನಿದೆಯಲ್ಲ, ಒಂಟಿತನ ಅಂತ ಹೇಳಿ ನೀವೇನು ಅಂದ್ಕೊಂಡಿದ್ದೀರಲ್ಲ, ಅದು ಬಹಳ ಮುಖ್ಯವಾದ ಸಮಯ ಆಗಿದೆ. ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳೋಕ್ಕೆ, ಹಾಗೆ ನಿಮ್ಮೊಳಗಿರುವ ನನ್ನನ್ನು ಜಾಗೃತಗೊಳಿಸ್ಕೊಳ್ಳೋಕ್ಕೆ ಇದು ನಿಮ್ಮ ಮುಂದಿನ ಭವಿಷ್ಯದ ಹಾದಿಯನ್ನು ಬೆಳಗಿಸುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ನಿಮ್ಮ ಇವತ್ತಿನ ವರ್ತಮಾನದ ಒಂದು ಶಾಂತ ಚಿಂತನೆ ಏನಿದೆಯಲ್ಲ, ಸಕಾರಾತ್ಮಕ ಹೋರಾಟ ಏನಿದೆಯಲ್ಲ, ಅಂದರೆ ಒಂದು ಒಳ್ಳೆಯ ಉದ್ದೇಶದ ಕರ್ಮದ ಕಡೆ ನಡೀತಾ ಇರುವ ಈ ನಡೆ ಇದೆಯಲ್ಲ, ಅದು ನಿಮ್ಮ ಭವಿಷ್ಯವನ್ನು ತಾನಾಗೇ ಉಜ್ವಲ ಮತ್ತು ಸಂತೋಷವಾಗಿಸಲು ಹೊರಟಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಮುಂದೆ ಬರುವ ಹಾದಿಯು ಹೊಸ ಬೆಳಕು ಮತ್ತು ಸಮೃದ್ಧಿಯನ್ನು ತರ್ತಾ ಇದೆ. ನಿಮ್ಮ ಎಲ್ಲ ಚಿಂತೆಗಳು ದೂರವಾಗಿ ನಿಮ್ಮ ಗುರಿಗಳು ಸುಲಭವಾಗಿ ಈಡೇರ್ತವೆ. ಮುಕ್ತವಾಗಿ ಮತ್ತು ಆತ್ಮವಿಶ್ವಾಸದಿಂದ ನೀವು ಮುನ್ನಡಿಬೇಕು ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಒಂದು ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ. ಈ ಸಮಯದಲ್ಲಿ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಮೂಲಕ ಬಾಬಾರವರು ನಿಮ್ಮ ಸಂಪರ್ಕಕ್ಕೆ ಬಂದು ಈ ರೀತಿಯಾಗಿ ಒಂದು ಬ್ಲೆಸ್ಸಿಂಗ್, ಮಾರ್ಗದರ್ಶನ ಹಾಗೆ ಕೆಲವು ವಿಚಾರಗಳಲ್ಲಿ ನಿಮಗೆ ಸ್ಪಷ್ಟತೆಯನ್ನು ನೀಡಿದ್ದಾರೆ ಅಂತೇಳಿ ಅನ್ಕೊಳ್ತೀನಿ. ಈ ಟ್ಯಾರೋ ರೀಡಿಂಗಲ್ಲಿ ಬರ್ತಾ ಇರುವ ಎಲ್ಲ ಒಂದು ಮಾಹಿತಿಗಳು ಅಂದರೆ ವಿಚಾರಗಳು ನಿಮಗೆ ಕನೆಕ್ಟ್ ಆಗದೇ ಇದ್ದರೂ ಕೆಲವೊಂದು ವಿಚಾರಗಳು ಕನೆಕ್ಟ್ ಆಗಿದ್ದರೆ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ, ಎಲ್ಲರಿಗೂ ಎಲ್ಲ ವಿಚಾರಗಳು ಕನೆಕ್ಟ್ ಆಗೋದಿಲ್ಲ. ಯಾವೆಲ್ಲ ವಿಚಾರಗಳು ನಿಮಗೆ ಕನೆಕ್ಟ್ ಆಗಿದಾವೋ ಹಾಗೆ ಗೊಂದಲಗಳಿಗೆ ಪರಿಹಾರ ಸಿಕ್ತು ಅಂತೇಳಿ ನಿಮಗೆ ಅನಿಸಿದೆಯೋ ಖಂಡಿತವಾಗಿ ಪರಿವರ್ತನೆ ತಗೊಳ್ಳಿ. ಅದರಲ್ಲಿ ಸುಧಾರಣೆಯನ್ನು ತಂದ್ಕೊಂಡ್ರೆ ಖಂಡಿತವಾಗಿಯೂ ನಿಮ್ಮ ಒಂದು ಬದಲಾವಣೆ ಏನಿದೆಯಲ್ಲ ಅದು ನಿಮಗೆ ಜೀವನದಲ್ಲಿ ಒಂದು ಒಳ್ಳೆಯ ಭವಿಷ್ಯವನ್ನು, ಜೀವನವನ್ನು ರೂಪಿಸಿಕೊಳ್ಳುವಲ್ಲಿ ಸಹಾಯ ಮಾಡುತ್ತೆ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.